ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಬಿಗ್ ಬಾಸ್ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋಣ. ಮೊದಲನೇ ಪ್ರೋಮೋದಲ್ಲಿ ನೋಡೋದಾದ್ರೆ ನಾವು ಎರಡು ಟೀಮ್ ಆಗಿ ವಿಂಗಡಣೆ ಮಾಡಿರ್ತಾರೆ. ಒಂದು ಟೀಮಲ್ಲಿ ಮೂರ್ ಮೂರ್ ಜನ ಇರ್ತಾರೆ. ಒಬ್ರು ಕಾಲಿಗೆ ಒಬ್ರಿಗೆ ಹಗ್ಗವನ್ನ ಕಟ್ಟಿರ್ತಾರೆ, ಟೈ ಮಾಡಿರ್ತಾರೆ. ಅಲ್ಲಿ ಒಂದು ಪೋಲ್ ತರ ಇಟ್ಟಿರ್ತಾರೆ. ಪೋಲ್ ಹತ್ರ ಬಾಲ್ಗಳನ್ನ ಹಾಕಿರ್ತಾರೆ. ಬಿಗ್ ಬಾಸ್ ನಾವು ಲಾಸ್ಟ್ ಟಾಸ್ಕ್ ಅಲ್ಲಿ ನೋಡ್ದಂಗೆ ಒಂದು ನಂಬರ್ನ ಅನೌನ್ಸ್ ಮಾಡ್ತಾರೆ. ಅವರು ಟೀಮ್ ಅವರು ಹೋಗ್ಬಿಟ್ಟು ಆ ಬಾಲ್ನ ಎತ್ಕೊಂಡು ಅವರ ಒಂದು ಟೀಮ್ ಅಲ್ಲಿ ಒಂದು ಬ್ಯಾಸ್ಕೆಟ್ ತರ ಕೊಟ್ಟಿರ್ತಾರೆ, ಅದ್ರೊಳಗಡೆ ಹಾಕ್ಬೇಕು. ಯಾರು ಫಸ್ಟ್ ಹೋಗ್ತಾರೋ ಅವ್ರಿಗೆ ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಫಸ್ಟ್ ಹೋದವರು ಬೇಗ ಬಾಲ್ನ ಎತ್ಕೊಂಡು ಅದನ್ನ ಕ್ಯಾರಿ ಮಾಡ್ಕೊಂಡು ಹಾಕಬಹುದು. ಇಲ್ಲಿ ಮಂಜಣ್ಣ ಟೀಮು ಮೊದಲು ಹೋಗಿರುತ್ತೆ, ಅವ್ರು ಎತ್ಕೊಳ್ತಿರ್ತಾರೆ. ಬಟ್ ಹಿಂದೆ ಏನಿರ್ತಾರೆ ಅವರು ಅವ್ರನ್ನ ಅಟ್ಯಾಕ್ ಮಾಡಿ ಎತ್ಕೊಳ್ಬೇಕಾಗಿರುತ್ತೆ. ಏನಂತಂದ್ರೆ ಒಂದು ಗೇಮ್ ಅಂತ ಇದ್ದಾಗ ಫಿಸಿಕಲ್ ಆಗಿ ಸ್ವಲ್ಪ ಹಾರ್ಮ್ ಆಗುತ್ತೆ, ಬಟ್ ಇಂಟೆನ್ಷನಲಿ ಮಾತ್ರ ಮಾಡಬಾರ್ದು ಅಂತ ಹೇಳ್ತೀನಿ. ಬಟ್ ಇಲ್ಲೇನಾಗುತ್ತೆ ಅಂದ್ರೆ ನಾವು ನೋಡ್ದಂಗೆ ಪ್ರೋಮೋದಲ್ಲಿ ಮಂಜಣ್ಣಂದು ವಾಯ್ಸು ಜೋರ್ ಜೋರಾಗಿ ಕೇಳಿಸುತ್ತೆ. ಮಂಜಣ್ಣಂದು ಯಾವಾಗ್ಲೂ ಹಿಂಗೆ ಆಗುತ್ತೆ, ಉತ್ತರನ ಪೌರುಷ ಒಲೆ ಮುಂದೆ ನಂಗೆ ಆಗುತ್ತೆ. ಹೆಣ್ಮಕ್ಳು ಮೇಲೇನೆ ಎಗರಾಡ್ತಾರೆ. ಅದನ್ ಬಿಟ್ಟು ತ್ರಿವಿಕ್ರಮ್ ಮೇಲಾಡ್ಲಿ, ರಜತ್ ಮೇಲಾಡ್ಲಿ ಇಲ್ಲ, ಅವಾಗ ಮಾತು ಮಾತಲಾಡ್ತಾರೆ. ಈ ಫಿಸಿಕಲ್ ಆಗಿ ಬಂದಾಗ ಹೆಣ್ಮಕ್ಳ ಮೇಲೇನೆ ಮಂಜಣ್ಣ ಹಲ್ಲೆ ಮಾಡೋದು ಜಾಸ್ತಿ ಆಗಿದೆ. ಮತ್ತೆ ಅಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಗೌತಮಿಯ ಒಂದು ವಾಯ್ಸ್ ಕೇಳಿಸುತ್ತೆ, ನನಗೆ ಮೂಗಿಗೆ ಏಟಾಯ್ತು ಅಂತ ಹೇಳಿ. ಬಟ್ ಅದನ್ನ ಮಂಜಣ್ಣ ಮನ್ಸಲ್ಲಿ ಇಟ್ಕೊಂಡು ನೆಕ್ಸ್ಟ್ ಭವ್ಯ ಏನೋ ಬಾಲ್ನ ತಗೊಳಕ್ ಹೋಗ್ತಿರ್ತಾಳೆ, ಕಿತ್ಕೊಳ್ಳೋಕ್ ಹೋಗ್ತಿರ್ತಾಳೆ. ಅವಾಗ ಮಂಜಣ್ಣ ಭವ್ಯನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅವ್ರು ಕೇಳ್ತಾರೆ, ಈ ತರ ಎಲ್ಲ ಅಟ್ಯಾಕ್ ಮಾಡ್ಬಿಡಿ, ಕರೆಕ್ಟಾಗಿ ಆಡಿ ಅಂತ ಹೇಳಿದಾಗ ಮಂಜಣ್ಣ ಇದು ನೀವು ಆದ್ರೆ ಮೂಗಿ ಹೊಡಿಬೋದು, ನಾವ್ ಈ ತರ ಹಾರ್ಮ್ ಮಾಡಂಗಿಲ್ವಾ ಅಂತ ಹೇಳ್ಬಿಟ್ಟು ತುಂಬಾನೇ ಅಗ್ರೆಸಿವ್ ಆಗಿ ಆಡ್ತಾನೆ ಮಂಜಣ್ಣ. ಹಾಗಾದ್ರೆ ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅಂತಾನೆ ಆಗುತ್ತೆ. ಹಾಗಾದ್ರೆ ಮಂಜಣ್ಣನ ಮನೆಯಿಂದ ಹೊರಗಡೆ ಕಳಿಸ್ತಾರ, ನಾವು ನೋಡ್ಬೇಕಾಗಿದೆ. ಮತ್ತೆ ಇನ್ನೊಂದು ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ಏನು ಅಂತಂದ್ರೆ, ತ್ರಿವಿಕ್ರಮ್ ಕೈಯಲ್ಲಿ ಅಂಡ್ ರಜತ್ ಕೈಯಲ್ಲಿ ಇಲ್ಲಿ ಒಂದು ಬ್ಲೂ ಕಲರ್ ಬ್ಯಾಂಡ್ ಇರುತ್ತೆ. ಹಾಗಾದ್ರೆ ಇವರಿಬ್ರು ಟಿಕೆಟ್ ಫಿನಾಲೆಗೆ ಕನ್ಸಿಡರ್ ಆಗಿದ್ದಾರೆ ಅನ್ಸುತ್ತೆ. ಅಥವಾ ಟೀಮ್ಗಳಾಗಿ ಏನು ಡಿವೈಡ್ ಮಾಡಿದ್ದಾರೆ, ಯಾರ್ ಟೀಮ್ ಗೆಲ್ಲುತ್ತೋ ಆ ಟೀಮ್ ಕಡೆಯಿಂದ ಒಬ್ರನ್ನ ಟಿಕೆಟ್ ಫಿನಾಲೆಗೆ ಆಯ್ಕೆ ಮಾಡ್ಬೇಕಾಗಿರುತ್ತೆ ಅನ್ಸುತ್ತೆ. ಸೋತವ್ರ ಕಡೆಯಿಂದ ಒಬ್ರನ್ನ ಟಿಕೆಟ್ ಹೋಮ್ಗೆ ಸೆಲೆಕ್ಟ್ ಮಾಡ್ಬೇಕಾಗಿರುತ್ತೆ ಅನ್ಸುತ್ತೆ. ಒಂದು ಪ್ರೋಮೋನಲ್ಲಿ ನೋಡ್ದಂಗೆ ಚೈತ್ರಕ್ಕನ ಹತ್ರ ಇರುತ್ತೆ, ಮೇ ಬಿ ಆ ಟಾಸ್ಕ್ ಅಲ್ಲಿ ಅವರು ವಿನ್ ಆಗಿರ್ತಾರೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಫೈನಲ್ ಆಗಿ ನಮಗೆ ತಿಳಿದು ಬರೋದು ಏನಂತ ಅಂದ್ರೆ ತ್ರಿವಿಕ್ರಮ್ ಮತ್ತೆ ರಜತ್ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿ. ಬೇಕು ಬೇಕು ಅಂತಾನೆ ಮಂಜಣ್ಣ ಭವ್ಯಂಗೆ ಹಿಂಗೆ ಕತ್ತಿಗೆ ಕವರ್ ಮಾಡ್ಕೊಂಡಿರ್ತಾರೆ. ಹೋಗಿ ರಜತ್ ಹೇಳ್ತಿರ್ತಾನೆ, ನೀವು ತಪ್ಪಾಗಿ ಆಡ್ತಿದ್ದೀರಾ, ರಾಂಗ್ ಇದೆ ರಾಂಗ್ ಇದೆ ಅಂತ ಹೇಳಿದ್ರು ಕೂಡ ಬಿಡಲ್ಲ ಮಂಜಣ್ಣ, ತುಂಬಾ ಅಗ್ರೆಸಿವ್ ಆಗಿ ಆಡ್ತಾನೆ. ರಜತ್ ಕ್ಯಾಪ್ಟನ್ಸಿ ಬಗ್ಗೆ ನಾವು ಹೊಗಳಲೇಬೇಕು. ನಾನು ಹಿಂದೆ ನೋಡಿದಾಗ ಓಕೆ ಅವ್ನು ಯಾಕೋ ಸರಿಗೆ ಮಾಡ್ತಿಲ್ಲ ಅಂತ ಅನ್ಸ್ತು. ಬಟ್ ರಜತ್ ಸ್ಥಾನದಲ್ಲಿ ಬೇರೆ ಯಾರೇ ಇದ್ರು ಇದನ್ನ ನಿಭಾಯಿಸಕ್ ಆಗ್ತಿರ್ಲಿಲ್ಲ ಕ್ಯಾಪ್ಟನ್ಸಿ ಉಸ್ತುವಾರಿನ ಅಂತ ಅನ್ಸ್ತಿದೆ. ರಜತ್ ತುಂಬಾ ಚೆನ್ನಾಗಿ ಉಸ್ತುವಾರಿನ ಮಾಡ್ತಿದ್ದಾರೆ. ಅವ್ರು ಹೋಗ್ಬಿಟ್ಟು ಮಂಜಣ್ಣನ ಹಿಡಿದು ಎಳಿತಾರೆ. ಯಾಕೆ ಅಂತ ಅಂದ್ರೆ ಒಂದ್ ಹೆಣ್ಣು ಹುಡುಗಿ ಮೇಲೆ ಈ ರೀತಿ ಎಲ್ಲ ಮಾಡೋದು ತಪ್ಪು. ಯಾಕೆ ಅಂತಂದ್ರೆ ನಾವು ಸ್ಟಾರ್ಟಿಂಗ್ ಎಪಿಸೋಡ್ಗಳು ನಾವು ಏನ್ ನೋಡ್ಕೊಂಡ್ ಬರ್ತೀವಿ, ಅಲ್ಲಿ ಸುರೇಶ್ ಅವ್ರಿಗೂ ಮತ್ತೆ ಇನ್ನೊಬ್ರಿಗೂ ಏನೋ ಒಂದು ಟಾಸ್ಕ್ ಅಲ್ಲಿ ಕಿತ್ತಾಟ ಆದಾಗ ನೀವು ಹೆಣ್ಮಕ್ಳನ್ನ ಇಟ್ಕೊಳ್ತೀರಾ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮಂಜಣ್ಣ ಜೋರ್ ಜೋರಾಗಿ ಗಲಾಟೆ ಮಾಡಿರ್ತಾನೆ. ಬಟ್ ಇವತ್ತಿನ ಪ್ರೋಮೋ ನೋಡಿದಾಗ ಅದೇ ಹೆಣ್ಣು ಮಕ್ಕಳ ಮೇಲೆ ಮಂಜಣ್ಣ ಹಲ್ಲೆ ಮಾಡ್ತಾನೆ, ಮಂಜಣ್ಣ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾನೆ. ಸೊ ಇದೆಲ್ಲ ಎಪಿಸೋಡ್ ಅಲ್ಲಿ ಏನಾಗುತ್ತೆ, ಏನ್ ಕತೆ ಅನ್ನೋದನ್ನ ನಾವು ಕಾದು ನೋಡ್ಲೇಬೇಕಾಗಿದೆ. ಎರಡನೇ ಪ್ರೋಮೋದಲ್ಲಿ ಏನಿದೆ ಅಂತ ಅಂದ್ರೆ ಮನೆಯವರು ಎಲ್ಲರೂ ಸೇರಿ ಒಮ್ಮತದಿಂದ ಒಬ್ರು ಕ್ಯಾಂಡಿಡೇಟ್ನ, ಅಂದ್ರೆ ಒಬ್ಬರನ್ನ ಟಿಕೆಟ್ ಟು ಹೋಮ್ಗೆ ಅವರು ಸೆಲೆಕ್ಟ್ ಮಾಡ್ಬೇಕಾಗಿರುತ್ತೆ. ಎಲ್ಲರೂ ಸೇರ್ಕೊಂಡು ಚೈತ್ರಕ್ಕನ್ನ ಟಾರ್ಗೆಟ್ ಮಾಡ್ಕೊಂಡು ಚೈತ್ರನ ಹೆಸರನ್ನ ತಗೊಳ್ತಾರೆ. ಅದರಲ್ಲಿ ಗೌತಮಿ ಅವರು ಹೇಳ್ತಾರೆ, ಎಲ್ಲರೂ ಅವ್ರದ್ದು ಹೆಸರನ್ನೇ ತಗೊಳ್ತಿದ್ದಾರೆ ಅಂತಂದ್ರೆ ಪ್ರಾಬಬ್ಲಿ ಅವರು ಸೇಮ್ ಮಿಸ್ಟೇಕ್ ನ ರಿಪೀಟ್ ಮಾಡ್ತಾ ಇದ್ದಾರೆ, ಹಾಗಾಗಿ ನಾವೆಲ್ಲ ಸೇರಿ ಟಿಕೆಟ್ ಹೋಮಿಗೆ ಚೈತ್ರಕ್ಕನ್ನ ಕಳಿಸ್ತೀವಿ ಅಂತ ಹೇಳ್ತಾರೆ. ಪಾಪ ಚೈತ್ರಕ್ಕ ಫುಲ್ಲು ಗೋಳಾಡ್ತಾರೆ, ಬಟ್ ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕೆಂತಂದ್ರೆ ಈ ಚೈತ್ರಕ್ಕ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಬರೀ ಮಾತು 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 ಮಾತಿಂದನೇ ಇಲ್ಲಿವರೆಗೂ ಬಂದಿದ್ದಾರೆ. ಬಟ್ ಟಾಸ್ಕಲ್ಲಿ ನೋಡೋದಾದ್ರೆ ಅಷ್ಟು ಚೆನ್ನಾಗಿ ಆಡಿಲ್ಲ. ಬಟ್ ಇವಾಗ ಸ್ವಲ್ಪ ಆಡೋದಕ್ಕೆ ಅವರು ಶುರು ಮಾಡ್ಕೊಂಡಿದ್ರು. ಬಟ್ ಅಷ್ಟರಲ್ಲಿ ಇವರೆಲ್ಲ ಸೇರಿ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಬಟ್ ಕೊನೆಯ ಘಟ್ಟದಲ್ಲಿ ಚೈತ್ರಕ್ಕ ಈ ಥರ ಎಲ್ಲ ವಾದ ಮಾಡಿಕೊಂಡು ಟಾಸ್ಕ್ನ ಚೆನ್ನಾಗಿ ಆಡ್ಕೊಂಡು ಬಂದರೆ ಅದು ಯೂಸ್ ಇಲ್ಲ. ಯಾಕೆ ಅಂತಂದರೆ ಹೋಲ್ ಏನು ಬಿಗ್ ಬಾಸ್ ಇದೆ, ಅದು ಫುಲ್ಲು ಟಾಸ್ಕ್ ಏನು ಆಡಿದ್ದಾರೆ ಅದೆಲ್ಲ ಕನ್ಸಿಡರ್ ಮಾಡಿ ಇದು ಟಿಕೆಟ್ ಟು ಹೋಮ್ಗೆ ಇವರು ಕನ್ಸಿಡರ್ ಮಾಡಿದ್ದಾರೆ. ಅಂದರೆ ಮೊದಲನೇದಾಗಿ ಇವಾಗ ಮಿಡ್ ವೀಕ್ ಎಲಿಮಿನೇಷನ್ ಆಗ್ಬೋದು ಅಥವಾ ವೀಕೆಂಡಲ್ಲಿ ಎಲಿಮಿನೇಟ್ ಆಗ್ಬೋದು. ಇವಾಗ ನೋಡ್ತಿದ್ರೆ ನಾವು ಪ್ರೊಮೋ ಏನು ಅನ್ಸುತ್ತೆ ಅಂತಂದ್ರೆ ಮಿಡ್ ವೀಕ್ ಎಲಿಮಿನೇಟ್ ಆಗ್ಬೋದು, ಚೈತ್ರಕ್ಕ ಬಿಗ್ ಬಾಸ್ ಮನೆಯಿಂದ ಅವ್ರ ಮನೆಗೆ ಹೋಗ್ಬೋದು ಅಂತ ಅನ್ಸ್ತಾ ಇದೆ. ಏನಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಕಾದ್ ನೋಡಬೇಕಾಗಿದೆ ಅಂತ ಹೇಳ್ತಾ, thanks for watching my video. ಮತ್ತೆ ಸಿಗ್ತೀನಿ, ನಮಸ್ಕಾರ.